ನಮಸ್ತೆ ಆತ್ಮೀಯರೇ, ನಾವು ದೈವ ಪುರುಷ ಸದ್ಗುರು ಶ್ರೀ ಅಂಬರೀಷ ವರ್ಮರ ದಿವ್ಯ ಜೀವನ ಚರಿತ್ರೆಯನ್ನು ತಿಳ್ಕೊತಾ ಇದ್ವಿ. ಪೂಜ್ಯ ಗುರುಪತ್ನಿ ಶ್ರೀಮತಿ ಸುಶೀಲಾಬಾಯಿಯವರ ನೆನಪಿನ ಆಳದಿಂದ ಆಯ್ದ ಹಲವು ಘಟನೆಗಳ ನಿರೂಪಣೆಯನ್ನು ನಾವು ಒಂದಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಈಗ 1972ರ ಘಟನೆಗಳನ್ನು ತಿಳ್ಕೊತಾ ಇದ್ದೀವಿ. ಜನವರಿ 3ನೇ ತಾರೀಕು 1972 ಜನವರಿ 3ನೇ ತಾರೀಕು ನ್ಯಾಯಾಲಯದ ವ್ಯವಹಾರಗಳು ಹೆಚ್ಚು ಹೆಚ್ಚಾಗಿ ಜಟಿಲಗೊಳ್ಳುತ್ತಿದ್ದು ಪರಿಹಾರವಾಗುವ ಭರವಸೆಯೇ ಇಲ್ಲದಿರುವಿಕೆಯ ಬಗ್ಗೆ ಸುಶೀಲಾಬಾಯಿಯವರು ತುಂಬ ಚಿಂತಾಕ್ರಾಂತರಾಗಿರುತ್ತಾರೆ. ಅವರು ಎದೆಗುಂದಿದವರಾಗಿ ರೋಧಿಸುತ್ತಾರೆ. ಅಂದರೆ ಸುಶೀಲಮ್ಮಂಗೆ ತುಂಬ ಹಿಂಸೆ ಆಗ್ತಾ ಇರುತ್ತೆ, ಕೋರ್ಟಿನ ವ್ಯವಹಾರಗಳು ಏನೂ ಮುಗ್ದೇ ಇರಲ್ಲ, ಮುಗೀತಾ ಇರಲ್ಲ ಬೇಗ ಅನ್ನೋದು. ಜನವರಿ 4ನೇ ತಾರೀಕು ಸುಶೀಲಾಬಾಯಿಯವರು ಆಕಾಶದಲ್ಲಿ ದೈವೀ ಶಕ್ತಿಯನ್ನು ಕಾಣ್ತಾರೆ ಮತ್ತು ಧೈರ್ಯವನ್ನು ಪಡೆದುಕೊಳ್ತಾರೆ. ಜನವರಿ 11 ನ್ಯಾಯಾಲಯದಿಂದ ನಿರೀಕ್ಷಿಸಿದ್ದ ಹುಕುಂ ಜಾರೀಕರಣದ ಎಲ್ಲ ಪತ್ರಗಳು ಮನೆಗೆ ಬಂದು ತಲುಪತ್ತೆ. ಜನವರಿ 21 ಸುಶೀಲಾಬಾಯಿಯವರು ಶ್ರೀಕೃಷ್ಣ, ವೆಂಕಟಾಚಲಪತಿ ಮತ್ತು ನಾರದ ಮುನಿಗಳು ಕಾಣಿಸಿಕೊಂಡ ದೃಶ್ಯವನ್ನು ನೋಡ್ತಾರೆ. ಅಂದರೆ ಸುಶೀಲಾಬಾಯಿಯವ್ರಿಗೆ ವೆಂಕಟೇಶ್ವರ ಸ್ವಾಮಿ, ಶ್ರೀಕೃಷ್ಣ, ನಾರದರು ಎಲ್ಲ ಕಾಣಿಸ್ತಾರೆ. ಈ ದರ್ಶನದಿಂದ ಅವ್ರಿಗೆ ಸಂತೋಷ ಆಗುತ್ತೆ. ಜನವರಿ 23 ಅಂಬರೀಷರು ಶ್ರೀ ಶಿವಬಾಲಯೋಗಿಗಳನ್ನು ನೋಡ್ತಾರೆ. 30ನೇ ತಾರೀಕು ಜನವರಿ 30 ಅಂಬರೀಷರು ದೀರ್ಘವಾದ ಧ್ಯಾನಕ್ಕೆ ಕುಳಿತುಕೊಳ್ತಾರೆ. ಫೆಬ್ರವರಿ 6ನೇ ತಾರೀಕು ಭಗವಾನ್ ಸೂರ್ಯನಾರಾಯಣ ಸ್ವಾಮಿಗೆ 15 ದಿನಗಳವರೆಗೆ ಮಾಡುವ ಪೂಜೆಯು ಪ್ರಾರಂಭವಾಗುತ್ತೆ. ಫೆಬ್ರವರಿ 7 ಕುಟುಂಬದ ಸದಸ್ಯರು ಒಂದು ಹಳದಿ ವಸ್ತುವನ್ನು ಕಾಣ್ತಾರೆ. ಫೆಬ್ರವರಿ 13 ಸ್ವತಃ ಭಗವಾನ್ ಸೂರ್ಯನಾರಾಯಣ ಸ್ವಾಮಿಯೇ ಅವರ ಸಂಗಡ ಭಗವಾನ್ ಶಿವ ಮತ್ತು ಬೇರೆ ದೇವರುಗಳನ್ನು ಕರೆದುಕೊಂಡು ಅಂಬರೀಷರ ಮನೆಗೆ ಬರುತ್ತಾರೆ. ಸ್ವರ್ಗಸ್ಥ ಪೂಜ್ಯ ಶಾರದಮ್ಮನವರ ದೈವೀ ಸ್ವರೂಪವೂ ಸಹ ಅಲ್ಲಿಗೆ ಬರುತ್ತೆ. ಈ ಕಾಲಕ್ಕೆ ಸರಿಸುಮಾರಿಗೆ ಶ್ರೀ ಸಚ್ಚಿದಾನಂದ ಸ್ವಾಮಿಯವರ ಜೀವಿತಾವಧಿ ಕೊನೆಗೊಳ್ಳುವ ನಿರೀಕ್ಷೆ ಇರುತ್ತೆ.
ಅವರು ಆಕಸ್ಮಿಕ ಸಾವು ಹೊಂದುವವರಿದ್ದಾರೆ ಇರುತ್ತಾರೆ ಅನ್ನೋದು ಇವ್ರಿಗೆಲ್ಲ ಗೊತ್ತಿರುತ್ತೆ. ಅಂಬರೀಷರು ಸ್ವಾಮೀಜಿಯವರ ಜೀವಿತಾವಧಿ ಮುಂದುವರಿಸಬೇಕೆಂದು ಅಪೇಕ್ಷಿಸುತ್ತಾರೆ ಮತ್ತು ಸೂರ್ಯನಾರಾಯಣ ಸ್ವಾಮಿಯವರನ್ನು ಪ್ರಾರ್ಥಿಸ್ತಾರೆ. ಶ್ರೀ ಸಚ್ಚಿದಾನಂದ ಸ್ವಾಮಿಯವರು ಭವಿಷ್ಯದಲ್ಲಿ ಕಾಲಕಾಲಕ್ಕೆ ದೇವತೆಗಳು ವಹಿಸುವ ಕೆಲಸಗಳನ್ನು ಮಾಡುವಂತಿದ್ದರೆ ಮಾತ್ರ ಅವರ ಜೀವಿತಾವಧಿ ವಿಸ್ತರಣೆಗೆ ಭಗವಾನ್ ಸೂರ್ಯನಾರಾಯಣ ಸ್ವಾಮಿ ಒಪ್ಪುವರು, ಷರತ್ತುಬದ್ಧ ಒಪ್ಪಿಗೆ ಕೊಡುತ್ತಾರೆ ಅಂತ ತಿಳಿಸ್ತಾರೆ. ಈ ಶ್ರೀ ಸಚ್ಚಿದಾನಂದ ಸ್ವಾಮಿಯವರು ಇದಕ್ಕೆ ಒಪ್ಕೊಳ್ತಾರೆ. ಎಂತಲೇ ದೇವತೆಗಳು ಸಂತೋಷಗೊಂಡು ಅವರ ಜೀವಿತಾವಧಿಯನ್ನು ವಿಸ್ತರಿಸ್ತಾರೆ. ಫೆಬ್ರವರಿ 19 ಅಂಬರೀಷರು ಮತ್ತು ಜೈ ಕಿಸಾನ್ ದಾಸ್ ಅವರು ಮದರಾಸಿನಲ್ಲಿದ್ದ ಶ್ರೀ ಗಂಗೇಶ್ವರ ನಂದರಿಂದ ಪಡೆಯಲು ಹೊರಡುತ್ತಾರೆ. ಅಂಬರೀಷರು ಈ ವೇದ ಗ್ರಂಥಗಳನ್ನು ಪಡೆಯಲು ಅರ್ಹರೆಂದು, ಅಂಬರೀಷರ ಗೃಹ ಪವಿತ್ರವಾದದ್ದೆಂದು ಸ್ವಾಮಿ ಗಂಗೇಶ್ವರ ನಂದರಿಗೆ ತಿಳಿಯುತ್ತಿರುತ್ತೆ. ಹಾಗಾಗಿ ಅವ್ರು ಕೊಡಬೇಕು ಅವ್ರಿಗೆ ಅಂತ ಅಂದ್ಕೊತಾರೆ. ಫೆಬ್ರವರಿ 20ನೇ ತಾರೀಕು ಅಂಬರೀಷರು ಜೈ ಕಿಶನ್ ದಾಸ್ ಅವರು ಚತುರ್ವೇದಿಗಳ ಪುಸ್ತಕಗಳನ್ನು ಸ್ವೀಕರಿಸಿ ಮದ್ರಾಸಿನಿಂದ ಬೆಂಗಳೂರಿಗೆ ಮರುಪ್ರಯಾಣವನ್ನು ಮಾಡ್ತಾರೆ. ಬೆಂಗಳೂರಿಗೆ ಬರುವಾಗ ಮಾರ್ಗ ಮಧ್ಯದಲ್ಲಿ ಕಾರನ್ನು ಅಲ್ಲಲ್ಲಿ ನಿಲ್ಲಿಸಿ ವೇದ ಗ್ರಂಥಗಳಿಗೆ ಪೂಜೆ ಮತ್ತು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಮನೆಗೆ ಬಂದ ನಂತರ ಪುನಃ ಪೂಜೆ ಸಲ್ಲಿಸಿ ದೇವರ ಮನೆಯಲ್ಲಿ ಪ್ರತಿಷ್ಠಾಪಿಸ್ತಾರೆ. ಇಂದಿಗೂ ಈ ದಿವ್ಯವಾದ ವೇದ ಚತುಷ್ಟಯ ಗ್ರಂಥಗಳು ದೇವರ ಮನೆಯಲ್ಲಿ ರಾರಾಜಿಸುತ್ತಿದ್ದು ಪೂಜೆಗೊಳ್ಳುತ್ತಿದೆ ಅಂತ ತಿಳಿಸ್ತಾರೆ. ಅಂಬರೀಷರು ಚಂದ್ರಮಂಡಲಕ್ಕೆ ಸೂಕ್ಷ್ಮ ಶರೀರಯಾನ ಮಾಡಿ ಅಲ್ಲಿಂದ ಅಮೃತವನ್ನು ತಂದು 108 ಗಣಗಳಿಗೆ ವಿತರಿಸ್ತಾರೆ. ಮಾರ್ಚ್ 15ನೇ ತಾರೀಕು ಅಂಬರೀಷರು ಒಂದು ವಿಶೇಷವಾದ ಪೂಜೆಯನ್ನು ಮಾಡ್ತಾರೆ. ಮಾರ್ಚ್ 27ನೇ ತಾರೀಕು ಶ್ರೀ ಮಾರ್ಕಂಡೇಯ ಮಹರ್ಷಿಗಳು ಅವರ ಅನತಿ ಕಾಲದಲ್ಲಿಯೇ ಒಂದು ಒಳ್ಳೆಯ ಘಟನೆ ಸಂಭವಿಸುವುದೆಂದು ಹೇಳುತ್ತಾರೆ. ಮಾರ್ಚ್ 31ನೇ ತಾರೀಕು ಯಾರೋ ಒಬ್ಬ ಅನಾಮಧೇಯ ಕಕ್ಷಿದಾರನು ಜೈ ಕಿಶನ್ ದಾಸ್ ಅವರ ವಿರುದ್ಧ ಹೂಡಿದ್ದ ಕಟ್ಲೆಯಲ್ಲಿ ಅಲಹಾಬಾದ್ ನ್ಯಾಯಾಲಯದಲ್ಲಿ ಹಾಜರಾತಿ ಇರಬೇಕೆಂಬ ಹುಕುಂ ಜಾರೀಕರಣದ ಪತ್ರವನ್ನು ಜೈ ಕಿಶನ್ ದಾಸ್ ಅವರು ಪಡೆಯುತ್ತಾರೆ. ಅವರು ಅಂಬರೀಷರ ಮನೆಗೆ ಬಂದು ಇದರ ಬಗ್ಗೆ ಹೇಳುತ್ತಾರೆ. ಅಂಬರೀಷರು ಅವರಿಗೆ ಅಭಯವನ್ನು ಕೊಟ್ಟು ಚಿಂತೆ ಪಡಬಾರದೆಂದು ಹೇಳಿ ಪ್ರಸಾದವನ್ನು ಕೊಡುತ್ತಾರೆ. ಈ ವಿಷಯ ಅಂತಿಮವಾಗಿ ಸರಿ ಹೋಗುತ್ತದೆ ಮತ್ತು ತದನಂತರ ಜೈಕಿಶನ್ ದಾಸ್ ಅವರು ಇವರ ಸಲುವಾಗಿ ಯಾವ ಸಮಸ್ಯೆಯನ್ನು ಇದರ ಸಲುವಾಗಿ ಈ ಸಮಸ್ಯೆಯನ್ನು ಹೊಂದುವುದಿಲ್ಲ, ಈ ಕೇಸ್ನ ಸಮಸ್ಯೆ ಅಂತ ಹೇಳ್ತಾರೆ. ಶ್ರೀಮತಿ ಶೇಷಮ್ಮ ಎಂಬ ಹೆಸರಿನ ಉಪನ್ಯಾಸಕಿಯೊಬ್ಬರು ಅವರ ಸಮಸ್ಯೆಗಳಿಗೆ ಸಹಾಯವನ್ನು ಪಡೆಯಲು ಅಂಬರೀಷರ ಹತ್ತಿರ ಬರ್ತಾರೆ. ಅವರಿಗೆ ಮಕ್ಕಳಾಗುತ್ತವೆ, ಆದರೆ ಹೆರಿಗೆಯಾದ ತಕ್ಷಣವೇ ಅವು ಅಸುನೀಗುತ್ತವೆ. ಈ ಬಗ್ಗೆ ಡಾಕ್ಟರ್ ತಿಮ್ಮರಾಯಪ್ಪನವರು ಆಕೆಗೆ ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ ಎಂತಲೇ ಅಂಬರೀಷರ ಹತ್ತಿರ ಆಕೆಯ ಬರುವಿಕೆ, ಧ್ಯಾನ ದೀಕ್ಷೆ ತೆಗೆದುಕೊಳ್ಳಲು ಅಂಬರೀಷರು ಆಕೆಗೆ ಬುದ್ಧಿವಾದ ಹೇಳುತ್ತಾರೆ. ಒಂದು ದಿನ ಅಂಬರೀಷರು ಮತ್ತು ಸುಶೀಲಾಬಾಯಿಯವರು ಶೇಷಮ್ಮನವರ ಮನೆಗೆ ಹೋಗಿ ಅಲ್ಲಿ 2 ಗಂಟೆಗಳ ಕಾಲ ಕಾಯುತ್ತಾರೆ. ಶೇಷಮ್ಮನವರು ಮನೆಯಲ್ಲಿರುತ್ತಾರಾದರೂ ಅವರ ಪತಿ ಮನೆಗೆ ಹಿಂತಿರುಗಿ ಬಂದಿರುವುದಿಲ್ಲ. ಆದ್ದರಿಂದ ಕೊನೆಗೆ ದುರಾದೃಷ್ಟ ಎಂದು ಹೇಳಿ ಅಂಬರೀಷರು ಅಲ್ಲಿಂದ ಹೊರಡುತ್ತಾರೆ. ಅವರ ಈ ಹೇಳಿಕೆಯ ಉದ್ದೇಶವನ್ನು ಸುಶೀಲಾಬಾಯಿಯವರು ಗ್ರಹಿಸಲಾರದವರಾಗುತ್ತಾರೆ. ಕೆಲವು ದಿನಗಳಾದ ಮೇಲೆ ಶ್ರೀಮತಿ ಶೇಷಮ್ಮ, ಅವರ ಪತಿ ಮತ್ತು ಶೇಷಮ್ಮನವರ ಸಹೋದರ ಇವರುಗಳು ಬೆಳಗಾಂಗೆ ಕಾರಿನಲ್ಲಿ ಪ್ರಯಾಣಿಸುತ್ತಾರೆ. ಅಲ್ಲಿ ಒಂದು ಅಪಘಾತವಾಗುತ್ತದೆ. ಅದರಲ್ಲಿ ಶೇಷಮ್ಮನವರ ಪತಿ ತಕ್ಷಣವೇ ಸಾವನ್ನು ಅಪ್ಪುತ್ತಾರೆ. ಶೇಷಮ್ಮನವರು ಸಹ ಗಾಯಗೊಳ್ಳುತ್ತಾರೆ. ಹತ್ತಿರವೇ ಇದ್ದ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡುತ್ತಾರೆ. ಅವರು ಪ್ರಜ್ಞಾಹೀನರಾಗಿರುವ ಮುಂಚೆಯೇ ಅಂಬರೀಷರು ಅಲ್ಲಿಗೆ ಹೋಗಿ ಅವರ ಪತಿಯವರ ದಹನಕ್ರಿಯೆ ಮಾಡಬೇಕೆಂದು ಶೇಷಮ್ಮನವರು ಅಪೇಕ್ಷಿಸುತ್ತಾರೆ. ಅದು ಹೇಗೆ ಸಂಭವಿಸುತ್ತದೆ ಎಂದರೆ, ಅಷ್ಟು ಹೊತ್ತಿಗೆ ಸರಿಯಾಗಿ ಅಂಬರೀಷರು ಬೆಳಗಾಂನಿಂದ ಬೆಂಗಳೂರಿಗೆ ಹಿಂತಿರುಗುತ್ತಿದ್ದರು. ಅಪಘಾತವಾಗಿದ್ದ ಕಾರನ್ನು ಅವರು ನೋಡುತ್ತಾರೆ. ವಿಚಾರಿಸಿದ ನಂತರ ಅವರು ಶೇಷಮ್ಮನವರು ದಾಖಲಾಗಿದ್ದ ಆಸ್ಪತ್ರೆಗೆ ಹೋಗ್ತಾರೆ. ಆಕೆಯು ಗರ್ಭಿಣಿಯಾಗಿ ಮೊದಲನೇ ತಿಂಗಳಿನಲ್ಲಿರುವುದರಿಂದ ಎಚ್ಚರಿಕೆಯಿಂದ ಆಕೆಯನ್ನು ಉಪಚರಿಸಬೇಕೆಂದು ವೈದ್ಯರಿಗೆ ಹೇಳುತ್ತಾರೆ. ವೈದ್ಯರುಗಳೇ ಗುರುತಿಸಲು ಸಾಧ್ಯವಾಗದಂತಹ ಗರ್ಭಧಾರಣೆಯ ಬಹಳ ಮುಂಚಿನ ಹಂತದಲ್ಲಿಯೇ ಅಂಬರೀಷರು ಆಕೆಯ ಗರ್ಭದಲ್ಲಿರುವ ಮಗುವಿನ ಬಗ್ಗೆ ಕೊಟ್ಟ ಹೇಳಿಕೆಗೆ ಅವರುಗಳು ಆಶ್ಚರ್ಯವನ್ನು ಪಡ್ತಾರೆ. ಆ ನಂತರ ನಡೆದ ಘಟನೆಗಳು ಅಂಬರೀಷರು ಹೇಳಿದ್ದುದನ್ನು ಸ್ಥಿರೀಕರಿಸುತ್ತಾರೆ ಮತ್ತು ಶೇಷಮ್ಮನವರು ಒಂದು ಹೆಣ್ಣು ಶಿಶುವನ್ನು ಹಡೆಯುತ್ತಾರೆ. ಏಪ್ರಿಲ್ 1 ಶೇಷಮ್ಮನವರ ಹೆಣ್ಣು ಮಗುವಿಗೆ ದೀಪಾ ಎಂದು ನಾಮಕರಣವಾಗುತ್ತೆ ಮತ್ತು ಅಂಬರೀಷರು ಸಮಾರಂಭದಲ್ಲಿ ಹಾಜರಿರ್ತಾರೆ. ಏಪ್ರಿಲ್ 5 ಅಂಬರೀಷರು ಮತ್ತು ಅವರ ವಕೀಲರು ಕೆಲವು ನ್ಯಾಯಾಲಯದ ವ್ಯವಹಾರಗಳ ಬಗ್ಗೆ ಗಮನ ಕೊಡಲು ಬೆಂಗಳೂರಿನಿಂದ ಬೆಳಗಾಂಗೆ ಟ್ರೈನ್ನಲ್ಲಿ ಹೋಗಬೇಕಾಗಿರುತ್ತೆ.
ಅವರವರ ಪತ್ನಿಯರೊಡಗೂಡಿ ಅವರಿಬ್ಬರೂ ರೈಲ್ವೆ ನಿಲ್ದಾಣಕ್ಕೆ ಹೋಗುತ್ತಾರೆ. ಆಗ ವ್ಯವಹಾರ ಕಡತಗಳಿದ್ದ ಸಣ್ಣ ಪೆಟ್ಟಿಗೆಯನ್ನು ಮನೆಯಲ್ಲೇ ಮರೆತಿದ್ದನ್ನು ಅವರು ಮನಗಾಣುತ್ತಾರೆ. ಅವರನ್ನು ಜ್ಞಾಪಕ ಮಾಡ್ಕೋತಾರೆ. ಆದ್ದರಿಂದ ಸುಶೀಲಾಬಾಯಿಯವರು ಮತ್ತು ವಕೀಲರ ಪತ್ನಿಯವರು ಕಡತಗಳನ್ನು ತರಲು ಆಟೋ ರಿಕ್ಷಾದಲ್ಲಿ ಮನೆಗೆ ವಾಪಸ್ಸು ಹೋಗುತ್ತಾರೆ. ಟ್ರೈನಿನ ನಿಗದಿತ ಹೊರಡುವ ಸಮಯದೊಳಗೆ ನಿಲ್ದಾಣಕ್ಕೆ ಹಿಂತಿರುಗಲು ಅವರಿಗೆ ಸಾಕಷ್ಟು ಕಾಲಾವಕಾಶ ಇರೋದಿಲ್ಲ. ಆದಾಗ್ಯೂ ಅವರು ಮನೆಗೆ ಹೋಗಿ ಕಡತಗಳಿದ್ದ ಸಣ್ಣ ಪೆಟ್ಟಿಗೆಯೊಂದಿಗೆ ನಿಲ್ದಾಣಕ್ಕೆ ಟ್ರೈನು ಹೊರಡುವ ನಿಗದಿತ ಸಮಯದ 45 ನಿಮಿಷಗಳ ನಂತರ ಹಿಂತಿರುಗಿ ಬರುತ್ತಾರೆ. ನಿಲ್ದಾಣದ ಕಟ್ಟೆಯಲ್ಲಿ ಅವರು ತಲುಪಿ ಸಣ್ಣ ಪೆಟ್ಟಿಗೆಯನ್ನು ಅಂಬರೀಷರ ಕೈ ಸೇರಿಸಿದಾಗ ಟ್ರೈನು ಚಲಿಸಲು ಪ್ರಾರಂಭವಾಗುತ್ತೆ. ದೈವ ಸಹಾಯದ ದೆಸೆಯಿಂದ ಮಾತ್ರವೇ ಟ್ರೈನಿನ ಈ ವಿಳಂಬಕ್ಕೆ ಕಾರಣವಾಯಿತೆಂದು ಮನಗಾಣಬಹುದಾಗಿದೆ. ಏಪ್ರಿಲ್ 12ನೇ ತಾರೀಕು ಶ್ರೀ ಸತ್ಯಸಾಯಿ ಬಾಬಾರವರು ಅಂಬರೀಷರ ಮನೆಗೆ ಹೋಗುತ್ತಾರೆ ಮತ್ತು ಅಂಬರೀಷರೊಂದಿಗೆ ದೀರ್ಘವಾದ ಚರ್ಚೆಯನ್ನು ನಡೆಸ್ತಾರೆ. ಯುಗಾದಿ ದಿನ ಬೇವಿನ ಎಲೆ ಮತ್ತು ಬೇರೆ ಬೇರೆ ರುಚಿಗಳಾದ ಸಿಹಿ, ಹುಳಿ, ಉಪ್ಪು ಮತ್ತು ಇತರೆ ರುಚಿಗಳು ಇರುವ ಅನೇಕ ಪದಾರ್ಥಗಳಿಂದ ಮಾಡಿದ ಚಟ್ನಿಯನ್ನು ಮಾಡಿ ತಿನ್ನುವುದು ಪದ್ಧತಿ. ಮಾರ್ಕಂಡೇಯ ಮಹರ್ಷಿಗಳು ಸುಶೀಲಾಬಾಯಿಯವರಿಗೆ ಯುಗಾದಿಯಿಂದ 2 ತಿಂಗಳವರೆಗೆ ಬೇವಿನ ಎಲೆಗಳನ್ನು ತೆಗೆದುಕೊಂಡು ತಿನ್ನುವುದನ್ನು ಮುಂದುವರಿಸಲು ಹೇಳ್ತಾರೆ. ಮೊದಲನೇ ದಿನ ಒಂದು ಎಲೆ, ಎರಡನೆಯ ದಿನ 2 ಎಲೆ, ಮೂರನೆಯ ದಿನ 3 ಎಲೆ, ಹಾಗೆ 30ನೇ ದಿನ 30 ಎಲೆಗಳು ಅವರು ತೆಗೆದುಕೊಳ್ಳಬೇಕಾಗಿರುತ್ತೆ. ಅದರ ನಂತರ ವ್ಯತಿರಿಕ್ತ ಕ್ರಮದಿಂದ ಅವರು ಕಡಿಮೆ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಹೇಗೆಂದರೆ 31ನೇ ದಿನ 29, 32ನೆಯ ದಿನ 28, ಈ ರೀತಿ ದಿನಕ್ಕೊಂದರಂತೆ ಒಂದು ಎಲೆ ಕಡಿಮೆ ಮಾಡಿಕೊಂಡು 60ನೇ ದಿನ ಒಂದು ಎಲೆ ತೆಗೆದುಕೊಂಡು ತಿನ್ನುವುದು. ನಂತರ ಈ ಪದ್ಧತಿಯನ್ನು ನಿಲ್ಲಿಸುವುದು. ಸುಶೀಲಾಬಾಯಿಯವರು ಇದನ್ನು ಕಟ್ಟುನಿಟ್ಟಾಗಿ ಅನುಸರಿಸ್ತಾರೆ. ಅವರ ಸಹೋದರ ಸುಶೀಲಾಬಾಯಿಯವರು ನಿಗದಿ ಮಾಡಲ್ಪಟ್ಟಿದ್ದ ಸಂಖ್ಯೆಯ ಬೇವಿನ ಎಲೆಗಳನ್ನು ತಿನ್ನುತ್ತಿದ್ದುದನ್ನು ಮೇ 8ರಂದು ನೋಡುತ್ತಾರೆ ಮತ್ತು ಅವರು ಮಾಡುತ್ತಿರುವುದೇನೆಂದು ಕೇಳುತ್ತಾರೆ. ಮಾರ್ಕಂಡೇಯ ಮಹರ್ಷಿಗಳು ಅಪೇಕ್ಷೆ ಪಟ್ಟಂತೆ ತಾವು ಮಾಡುತ್ತಿರುವುದಾಗಿ ಸಹೋದರನಿಗೆ ಹೇಳಿದಾಗ ಸಹೋದರನು ಈ ಸೇವನೆಯ ಮರ್ಮ ತಿಳಿಯದೆ ಸುಶೀಲಾಬಾಯಿಯವರು ಹುಚ್ಚಿಯಾಗಿದ್ದಾರೆಂದು ಹಾಸ್ಯ ಮಾಡುತ್ತಾರೆ. ಜುಲೈ 17ನೇ ತಾರೀಕು ಎರಡನೇ ಶಿವಪೂಜೆಯನ್ನು ನೆರವೇರಿಸಲಾಗುತ್ತೆ. ಜುಲೈ 25ನೇ ತಾರೀಕು ಅಂಬರೀಷರು ಶಾರದಮ್ಮನವರ ಆತ್ಮವನ್ನು ಪ್ರಾರ್ಥಿಸ್ತಾರೆ. ಶಾರದಮ್ಮನವರು ಬಂದು ಅವರ ಕಿರಿಯ ಮಗನಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಆಗಸ್ಟ್ 21ನೇ ತಾರೀಕು ಪುನಃ ಶಿವಪೂಜೆಯನ್ನು ನೆರವೇರಿಸಲ್ಪಡುತ್ತೆ. ಕೊಠಡಿಯಲ್ಲಿ ವಿಭೂತಿ ಆವಿಷ್ಕಾರವಾಗಿರುತ್ತೆ. ಹಿಂದೆಯೇ ನಮೂದಿಸಿದಂತೆ ಅಂಬರೀಷರು ತಮ್ಮ ತಮ್ಮನವರಾದ ಕೀಶೆ ರವಿವರ್ಮ ಅವರ ವಿಧವಾ ಪತ್ನಿಯನ್ನು ಮತ್ತು ಮಕ್ಕಳನ್ನು ನೋಡಿಕೊಳ್ಳುತ್ತಿರುತ್ತಾರೆ. ಅವರುಗಳು ಅಂಬರೀಷರ ಮನೆಯಲ್ಲೇ ವಾಸ್ತವ್ಯವಿರುತ್ತಾರೆ. ಒಂದು ನ್ಯಾಯಾಲಯದ ಕಟ್ಲೆಯಲ್ಲಿ ರವಿವರ್ಮ ಅವರ ಮಗನಾದ ವಿಜಯವರ್ಮ ಅವರ ಹಾಜರಾತಿಯ ಅವಶ್ಯಕತೆ ಇರುತ್ತೆ. ವಿಜಯವರ್ಮ ಅವರು ಸಾಮಾನ್ಯವಾಗಿ ಮಾನಸಿಕ ದುರ್ಬಲತೆಯಿಂದ ಇರುತ್ತಾರೆ ಮತ್ತು ಜನರು ವಾಡಿಕೆಯಂತೆ ಅವರನ್ನು ಮಾತನಾಡಿಸಿದರೆ ಅವರಿಗೆ ಅದು ತಿಳಿದುಕೊಳ್ಳಲು ಆಗುತ್ತಿರಲಿಲ್ಲ. ಹೀಗಿದ್ದರೂ ಸಹ ಅಂಬರೀಷರು ವಿಜಯವರ್ಮ ಅವರನ್ನು ಉಚ್ಚ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗ್ತಾರೆ. ಅವರಿಗೆ ನ್ಯಾಯಾಲಯದಲ್ಲಿ ಹಾಕಿದ ಪ್ರಶ್ನೆಗಳಿಗೆ ಉತ್ತರಿಸಲು ಋಷಿಗಳು ಸಹಾಯ ಮಾಡಿದ್ದರಿಂದ ವಿಜಯವರ್ಮ ಅವರು ಉಚ್ಚ ನ್ಯಾಯಾಲಯದಲ್ಲಿ ಹಾಕಿದ ಸಂಕಟಕಾರಕ ಪ್ರಶ್ನೆಗಳಿಗೆಲ್ಲ ಸರಿಯಾಗಿ ಉತ್ತರವನ್ನು ಕೊಡ್ತಾರೆ. ಆಗಸ್ಟ್ 28 ಋಷಿಗಳ ಸಹಾಯದಿಂದ ವಿಜಯವರ್ಮರು ಸರಿಯಾಗಿ ಉತ್ತರಿಸಿದ ಪರಿಣಾಮವಾಗಿ ಅಂಬರೀಷರು ನ್ಯಾಯಾಲಯದ ಕಟ್ಲೆಯನ್ನು ಜಯಿಸುತ್ತಾರೆ. ನೋಡಿ, ಏನೇನೆಲ್ಲನೂ ಪವಾಡಗಳು ನಡೆದಿದೆ, ಎಂತಹ ಪವಾಡಗಳನ್ನು ಋಷಿ ಕಾರ್ಯಕರ್ತರು, ಋಷಿಗಳು, ಸಪ್ತಋಷಿಗಳು, ಅಮರ ಅವರು ಮಾಡ್ತಾಯಿದ್ರು ಅನ್ನೋದನ್ನು ನಾವು ತಿಳ್ಕೊತಾ ಹೋಗ್ತಾ ಇದ್ದೀವಿ. ಸೆಪ್ಟೆಂಬರ್ 11 ಒಬ್ಬ ಜಪಾನಿನ ವೈದ್ಯರು ಅಂಬರೀಷರ ಮನೆಗೆ ಭೇಟಿ ಕೊಡ್ತಾರೆ. ಆ ವೈದ್ಯರು ಅಂಬರೀಷರಿಗೆ ಕೆಲವು ಜಪಾನಿನ ಗೊಂಬೆಗಳನ್ನು ಬಹುಮಾನವಾಗಿ ಕೊಡ್ತಾರೆ. ಸೆಪ್ಟೆಂಬರ್ 24 ಅಂಬರೀಷರು ಅವರ ತಮ್ಮನವರ ಮಗ ವಿಜಯವರ್ಮ, ಅಂಬರೀಷರ ವಕೀಲರು ಮತ್ತು ಇನ್ನೊಬ್ಬ ಬೆಂಗಳೂರಿನಿಂದ ಬೆಳಗಾಂಗೆ ಹೋಗುತ್ತಾರೆ. ತುಮಕೂರಿನ ಹತ್ತಿರ ಅಂಬರೀಷರು ವಿಜಯವರ್ಮ ಅವರಿಗೆ ಕಾರಿನ ಆಚೆ ಕಡೆ ಕೈ ಇಡಬಾರದೆಂದು ಹೇಳ್ತಾರೆ. ಅವರು ಮುಂಬರುವ ತೊಂದರೆಯನ್ನು ಮೊದಲೇ ಮನಗಂಡು ಈ ರೀತಿ ಹೇಳಿರ್ತಾರೆ. ಅಂಬರೀಷ ವರ್ಮರು ಅಂದುಕೊಂಡಂತೆ 2 ನಿಮಿಷಗಳಲ್ಲಿಯೇ ಯಾವುದೋ ಒಂದು ರಾಕ್ಷಸಿ ಶಕ್ತಿ ಒಂದು ಕರುವಿನ ರೂಪದಲ್ಲಿ ಕಾರಿಗೆ ಅಡ್ಡಲಾಗಿ ಬಂದು ಅದನ್ನು ತಪ್ಪಿಸಲು ಅವರು ದಾರಿಯನ್ನು ಬಿಟ್ಟು ಹೋಗಬೇಕಾಗಿರುತ್ತೆ.
ಕಾರು ಉರುಳಿ ಬೀಳುತ್ತೆ. ಕಾರಿನಲ್ಲಿದ್ದ ಯಾರೊಬ್ಬರಿಗೂ ಏನೂ ಹಾನಿಯಾಗದಿದ್ದರೂ ಕಾರು ಭೀಕರವಾಗಿ ಹಾನಿಗೊಳಗಾಗಿರುತ್ತೆ. ಇದೊಂದು ಪವಾಡ. ಸೆಪ್ಟೆಂಬರ್ 28 ಪೂಜೆಯ ಕೊಠಡಿಯಲ್ಲಿ ಚಂದನ ಉದ್ಭವವಾಗಿರುತ್ತೆ. ಈಗಲೂ ಅಷ್ಟೇ, ನಾವು ಮನೋವತಿಗೆ ಹೋದರೆ ನಮಗೆ ಚಂದನ ವಿಭೂತಿ ಪ್ರಸಾದವಾಗಿ ಕೊಡ್ತಾರೆ. ಸಂತ ಜ್ಞಾನೇಶ್ವರರನ್ನು ಅಪಾಯದಿಂದ ಪಾರು ಮಾಡಿದ ಸನ್ನಿವೇಶನ ತಿಳ್ಕೊತಾ ಇದ್ದೀವಿ ಇವಾಗ. ಸಂತ ಜ್ಞಾನೇಶ್ವರರು ಗಾಢವಾದ ಧ್ಯಾನದಲ್ಲಿ ವರ್ಷಗಟ್ಟಲೆ ಕುಳಿತಿರುತ್ತಾರೆ. ಅವರಿಗೆ 16 ವರ್ಷ ವಯಸ್ಸಾಗಿರುತ್ತೆ. ವರ್ಷಗಳು ಉರುಳಿದರೂ ಅವರು ತಮ್ಮ ಆಸನದಿಂದ ಕದಲುವುದೇ ಇಲ್ಲ. ಕಾಲಕ್ರಮೇಣ ಅವರ ಸುತ್ತಲೂ ಒಂದು ಮರ ಬೆಳೆದು ನಿಲ್ಲುತ್ತೆ. ಆ ಮರದ ಒಂದು ಬೇರು ಅವರ ಕುತ್ತಿಗೆಯ ಸುತ್ತಲೂ ಬಳಸಿಕೊಂಡು ಅದರ ಪರಿಣಾಮವಾಗಿ ಅವರನ್ನು ಮರದಿಂದ ಮತ್ತು ಬೇರಿನಿಂದ ಬೇರ್ಪಡಿಸಲು ಅಸಾಧ್ಯವಾಗಿರುತ್ತೆ. ಸಂತರನ್ನು ಈ ಅಪಾಯಕರ ಪರಿಸ್ಥಿತಿಯಿಂದ ಪಾರು ಮಾಡಬೇಕೆಂದು ಋಷಿಗಳಿಂದ ಸಂದೇಶ ಪಡೆಯುತ್ತಾರೆ. ಉಪಯೋಗಿಸಿದ ಆಯುಧವು ಅವರ ಕುತ್ತಿಗೆಯನ್ನು ತಾಕಬಾರದು. ಒಂದು ಪಕ್ಷ ಹಾಗಾದರೆ ಸಂತರು ಗಂಭೀರವಾಗಿ ಗಾಯಗೊಳ್ಳಬಹುದು ಅಥವಾ ಪ್ರಾಣಾಪಾಯ ಒಳಗಾಗಬಹುದು. ಹಾಗಾಗದ ರೀತಿಯಲ್ಲಿ ಅಂಬರೀಷರು ಬಹಳ ಜಾಗರೂಕತೆಯಿಂದ ಆ ಸಂತರ ತಪೋಭಂಗವಾಗದಂತೆ ಅವರ ಕುತ್ತಿಗೆಗೆ ಸುತ್ತಿಕೊಂಡಿದ್ದ ಬೇರನ್ನು ತುಂಡರಿಸಬೇಕಾಗಿರುತ್ತೆ. ಅಂಬರೀಷರು ಆ ಸ್ಥಳಕ್ಕೆ ಹೋಗಿ ಹತ್ತಿರವೇ ಇದ್ದ ಕೆರೆಯಲ್ಲಿ ಮಿಂದು ಮರಕ್ಕೆ ಮತ್ತು ಸಂತ ಜ್ಞಾನೇಶ್ವರರ ಕುತ್ತಿಗೆಗೆ ವಿಭೂತಿ ಧಾರಣೆ ಮಾಡಿ ಯಶಸ್ವಿಯಾಗಿ ಅವರನ್ನು ಮರದಿಂದ ಬೇರ್ಪಡಿಸುತ್ತಾರೆ. ಜ್ಞಾನೇಶ್ವರರು ನಿರಾತಂಕವಾಗಿ ಅವರ ತಪಸ್ಸನ್ನು ಮುಂದುವರಿಸುತ್ತಾರೆ. 1973ರಲ್ಲಿ ನಡೆದ ಘಟನೆ. ಜನವರಿ 4ನೇ ತಾರೀಕು ಗುರು ದತ್ತಾತ್ರೇಯರಿಗೆ ಪೂಜೆಯನ್ನು ಸಲ್ಲಿಸಲ್ಪಡುತ್ತದೆ. ಪೂಜೆಯ ನಂತರ ವಿಭೂತಿ, ಚಂದನ, ಚಿನ್ನದ ನಾಣ್ಯಗಳು ಪೂಜಾ ಕೊಠಡಿಯಲ್ಲಿ ಕಾಣಿಸಿಕೊಳ್ಳುತ್ತೆ. ಮಾರ್ಚ್ 18ನೇ ತಾರೀಕು, ಯಾವುದು 1973ರ ಮಾರ್ಚ್ 18ನೇ ತಾರೀಕು, ಅಂಬರೀಷರ ಮಗಳಾದ ಮೈತ್ರೇಯಿಯವರಿಗೆ ಒಂದು ಬರ್ತ್ಡೇ ಕೇಕನ್ನು ಕೊಂಡುಕೊಳ್ತಾರೆ. ಅದನ್ನು ಕತ್ತರಿಸಿದಾಗ ವಿಭೂತಿ ಕಾಣಿಸಿಕೊಳ್ಳುತ್ತೆ. ಏಪ್ರಿಲ್ 3 ಎಂದಿನಂತೆ ಮಾಡುವ ಪೂಜಾ ಸಂದರ್ಭದಲ್ಲಿ ಹೇರಳವಾದ ವಿಭೂತಿ ಪೂಜಾ ಕೊಠಡಿಯಲ್ಲಿ ಬೀಳುತ್ತೆ. ಏಪ್ರಿಲ್ 13 ಮನೋವತಿ ಭೂಮಿಯಲ್ಲಿ ದೇವಿ ಪೂಜೆ ಆಚರಿಸಲ್ಪಡುತ್ತೆ. ಆದರೆ ಸಹಜವಾಗಿ ಸ್ವೀಕರಿಸುತ್ತಿದ್ದ ಕಾಣಿಕೆಗಳನ್ನು ಸ್ವೀಕರಿಸಲು ದೇವತೆಗಳು ಬರಲಿಲ್ಲ. ಅಂಬರೀಷರು ಅಸಂತುಷ್ಟರಾಗುತ್ತಾರೆ.
ನಂತರ ಮನೋವತಿಗೆ ಹೋಗಬೇಕಾದಾಗ ಅವರು ಬೀಗ ಹಾಕಿದ್ದ ಮನೆಯ ಬೀಗದ ಕೈಗಳು ಕಳೆದು ಹೋಗಿರುವುದು ಅವರಿಗೆ ಗೊತ್ತಾಗುತ್ತೆ. ಇದರಿಂದ ಪ್ರತಿಯೊಬ್ಬರೂ ತಳಮಳಗೊಳ್ತಾರೆ. ಹೀಗಾದರೂ ಸಹ ಭಗವಾನ್ ಕೃಷ್ಣನು ಬೀಗದ ಕೈಗಳನ್ನು ಇಟ್ಟಿದ್ದ ಜಾಗವನ್ನು ತೋರಿಸ್ತಾನೆ. 1974ರ ಕಾರ್ಯ ಚಟುವಟಿಕೆಗಳು ಅಮರರವರದು ಈಗ ತಿಳ್ಕೊತಾ ಹೋಗ್ತೀವಿ. ಏಪ್ರಿಲ್ 14ರಂದು ಮಾನವ ಕಲಿಯುಗ ಮುಗಿದು ಸತ್ಯಯುಗದ ಸಂಧಿಕಾಲ ಪ್ರಾರಂಭವಾಗುತ್ತದೆ. ಏಪ್ರಿಲ್ 14ನೇ ತಾರೀಕು ಅಂದರೆ 1974 ಧ್ಯಾನ ದೀಕ್ಷೆಯನ್ನು ಪ್ರಾರಂಭಿಸಲು ಸಂಕಲ್ಪ. ಸತ್ಯಯುಗ ಪ್ರಾರಂಭವಾದ ಮೇಲೆ ಅನುಭವಗಳ ಪ್ರಯೋಜನವನ್ನು ಋಷಿಗಳ ಮಾರ್ಗದರ್ಶನದಲ್ಲಿ ಪ್ರಸರಣ ಮಾಡಲು ಸೂಕ್ತ ಕಾಲ ಬಂದಿದೆ ಎಂಬುದಾಗಿ ಅಂಬರೀಷರು ಯೋಚಿಸುತ್ತಾರೆ. ಆದ್ದರಿಂದ ಅವರು ಚಟುವಟಿಕೆಯಿಂದ ಕೂಡಿರುವ ಎಳೆಯರಿಗೆ ಧ್ಯಾನದ ತಂತ್ರಗಳನ್ನು ಪರಿಚಯ ಮಾಡಿಸಲು ಪ್ರಾರಂಭಿಸುತ್ತಾರೆ. ಅಷ್ಟಾಂಗ ಯೋಗ, ಜ್ಯೋತಿಷ್ಶಾಸ್ತ್ರ, ಪುರಾಣಗಳು ಹಾಗೂ ತಮ್ಮ ನೇರ ಅನುಭವಗಳು, ಅಂದರೆ ಅಮರ ಮಹರ್ಷಿಗಳ ಅನುಭವಗಳನ್ನು ಹೇಳೋದು, ಇವುಗಳ ಬಗ್ಗೆ ಅನೇಕ ಕುತೂಹಲಕಾರಿಯಾದ ವಿಷಯಗಳನ್ನು ಅಂಬರೀಷರು ಅವರಿಗೆ ತಿಳಿಸ್ತಾರೆ. ಭೂಮಿಯ ಮೇಲೆ ಉತ್ತಮ ಜೀವನ ನಡೆಸುವ ವಿವಿಧ ಪ್ರಕಾರಗಳ ಬಗ್ಗೆ ಅಂಬರೀಷರು ಅವರಿಗೆ ಬೋಧನೆಯನ್ನು ಮಾಡ್ತಾರೆ. ವಿಶ್ವಮೈತ್ರಿಯ ಉಗಮ, ವಿಶ್ವಮೈತ್ರಿ ಪ್ರತಿಷ್ಠಾನದ ನೋಂದಣಿ. ಅಂಬರೀಷರು ವಿಶ್ವಮೈತ್ರಿ ಎಂದು ಕರೆಯಲ್ಪಡುವ ಒಂದು ಸಂಸ್ಥೆಯನ್ನು ಪ್ರಾರಂಭಿಸುತ್ತಾರೆ ಮತ್ತು ಅದೇ ಹೆಸರಿನಲ್ಲಿ ಒಂದು ಪ್ರತಿಷ್ಠಾನವನ್ನು ಅಂದರೆ ಟ್ರಸ್ಟನ್ನು ನೋಂದಣಿ ಮಾಡಿಸ್ತಾರೆ. ಈ ಪ್ರತಿಷ್ಠಾನ ನಾಡಗೌಡ ಗೊಲ್ಲಹಳ್ಳಿಯಲ್ಲಿರುವ ಮನೋವತಿ ಆಶ್ರಮದಲ್ಲಿ ಕಾರ್ಯ ನಡೆಸುವಂತೆ ಮಾಡ್ತಾರೆ. ವಿಶ್ವಾಮಿತ್ರ ಮಹರ್ಷಿಗಳಿಂದ ಪ್ರೇರಿತವಾದ ಈ ಸಂಸ್ಥೆಗೆ ವಿಶ್ವಮೈತ್ರಿ ಎಂಬ ಹೆಸರು ಬರುತ್ತೆ. ಗಂಗಾ ನದಿಗೆ ಸೇರಿಕೊಂಡು ಉತ್ತರ ಭಾರತದಲ್ಲಿ ಪ್ರವಹಿಸುತ್ತಿದ್ದ ಒಂದು ನದಿಯ ಹೆಸರು ಸಹ ವಿಶ್ವಮೈತ್ರಿ ಎಂಬುದಾಗಿದೆ. ಆ ನದಿಯನ್ನು ಗುರುತಿಸುವ ಸಲುವಾಗಿ ಈ ಹೆಸರನ್ನು ಇಡ್ತಾರೆ ಅಂತ ತಿಳಿಸ್ತಾರೆ. ವಿಶ್ವಾಮಿತ್ರರ ಜನನ ಈ ನದಿಯ ತೀರದಲ್ಲಿ ಆದ್ದರಿಂದ ಆ ನದಿಗೆ ವಿಶ್ವಮೈತ್ರಿ ಎಂಬ ಹೆಸರಾಯಿತು. ವಿಶ್ವವ್ಯಾಪಿ ಗೆಳೆತನ, ಯೂನಿವರ್ಸಲ್ ಫ್ರೆಂಡ್ಶಿಪ್ ಎಂಬುದು ವಿಶ್ವಮೈತ್ರಿಯ ಅರ್ಥ ಅಂತ ತಿಳಿಸ್ತಾರೆ.
1975ರ ಶ್ರಾವಣ ಹುಣ್ಣಿಮೆ ದಿವಸ ವಿಶ್ವ ಮೈತ್ರಿ ಪ್ರತಿಷ್ಠಾನ ಸ್ಥಾಪಿಸಲ್ಪಡುತ್ತದೆ. ಕಲ್ಯಾಣಪುರಿ ನಗರ ಅಂದರೆ ಈಗಿನ ಬೆಂಗಳೂರು, ಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವ ಮನೋವತಿ ಆಶ್ರಮ ಅಂದರೆ ಮೆಜೆಸ್ಟಿಕ್ಕಿಂದ ಲೆಕ್ಕ ತೊಗೊಂಡಿರ್ತಾರೆ, ರಾಜ ಮಾರ್ಕೆಟಿಂದ, ಮೆಜೆಸ್ಟಿಕ್ಕಿಂದ, ಸಾರಿ KR ಮಾರ್ಕೆಟಿಂದ. ವಿಶ್ವಮೈತ್ರಿ ಸಂಸ್ಥೆಯ ಕೇಂದ್ರ ಬಿಂದು ಮನೋವತಿ ಎನ್ನುವುದನ್ನು ಬ್ರಹ್ಮಲೋಕದ ರಾಜಧಾನಿಯ ಹೆಸರು. ಮನೋವತಿ ಅನ್ನೋದು ಹೆಸರು ಬ್ರಹ್ಮಲೋಕದ ರಾಜಧಾನಿಯ ಹೆಸರು ಎಂತಲೇ. ವಿಶ್ವಮೈತ್ರಿ ಅನ್ನೋದು ವಿಶ್ವಾಮಿತ್ರ ಮಹರ್ಷಿಗಳು ಹುಟ್ಟಿದಂತಹ ಆ ದಡದಲ್ಲಿ ಹುಟ್ಟಿದ್ದಾರೆ, ನದಿಯ ಹೆಸರು ವಿಶ್ವಮೈತ್ರಿ ಎಂತಲೇ ಋಷಿಗಳು ಈ ಸ್ಥಳಕ್ಕೆ ಮನೋವತಿ ಎಂದು ಹೆಸರಿಸಿದರು. ಪ್ರಶಾಂತ ವಾತಾವರಣದಿಂದ ಕೂಡಿದ ಈ ಸ್ಥಳವನ್ನು ಋಷಿಗಳೇ ಆಯ್ಕೆ ಮಾಡುತ್ತಾರೆ. ಸಪ್ತ ಋಷಿಗಳು ಸರತಿಯ ಪ್ರಕಾರ ನಿಗದಿತ ಅವಧಿಯಲ್ಲಿ ಇಲ್ಲಿಗೆ ಸೂಕ್ಷ್ಮ ಸ್ತರದಲ್ಲಿ ಮೇಲ್ವಿಚಾರಕರಾಗಿರುತ್ತಾರೆ. ಅಂಬರೀಷರಿಂದ ನಿರ್ಮಿಸಲ್ಪಟ್ಟ ಧ್ಯಾನ ಮಂದಿರ, ಈಗಿನ ಪೂಜಾ ಮಂದಿರ ಆ ಜಾಗದಲ್ಲಿದೆ. ಒಂದು ಉಚಿತ ವೈದ್ಯಕೀಯ ಕೇಂದ್ರ ಸುತ್ತಮುತ್ತಲೂ ವಾಸಿಸುವ ಹಳ್ಳಿಯ ಜನರನ್ನು ಉಪಚರಿಸಲು ಪ್ರಾರಂಭವಾಗುತ್ತೆ. ಈ ಕಾರ್ಯ ಚಟುವಟಿಕೆಯು ಹೆಚ್ಚಾದ ನಂತರದ ದಿನಗಳಲ್ಲಿ ವೈದ್ಯಕೀಯ ಕೇಂದ್ರಕ್ಕೆಂದೇ ಒಂದು ಪ್ರತ್ಯೇಕ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತೆ. ಅನೇಕ ನುರಿತ ವೈದ್ಯರುಗಳು ಸ್ವ ಇಚ್ಛೆಯಿಂದ ಇಲ್ಲಿಗೆ ಉಚಿತವಾಗಿ ಶುಶ್ರೂಷೆಯನ್ನು ಕೊಡಲು ಬರ್ತಾರೆ. ಮಾತೃಶ್ರೀ ಮನೆಯಲ್ಲಿ ಧ್ಯಾನ ದೀಕ್ಷೆ ಆರಂಭ, ಅಲೌಕಿಕ ಘಟನೆಗಳು ತಿಳ್ಕೊಳ್ಳೋಣ. ಜಯನಗರದ ಮಾತೃಶ್ರೀ ಮನೆಯಲ್ಲಿ ವಿಶ್ವಮೈತ್ರಿಕೂಟದ ಮೊದಲನೇ ಗುಂಪಿನ ಕೆಲವರು ಅಂಬರೀಷರಿಂದ ಧ್ಯಾನ ದೀಕ್ಷೆಯನ್ನು ಪಡೆದುಕೊಳ್ಳುತ್ತಾರೆ. ಈ ಮನೆಯಲ್ಲಿ ಅನೇಕ ಅಲೌಕಿಕ ಘಟನೆಗಳು ನಡೆಯುತ್ತೆ. ವಿಭೂತಿ ಕುಂಕುಮಗಳು ಉದ್ಭವವಾಗೋದು, ನೈವೇದ್ಯಕ್ಕಿಟ್ಟಿದ್ದ ಹಾಲು, ಸಿಹಿ ಪದಾರ್ಥಗಳು, ಇತರ ತಿಂಡಿಗಳನ್ನು ಶ್ರೀಕೃಷ್ಣ ಬಂದು ಸ್ವೀಕರಿಸುವುದು ಇಲ್ಲಿ ನಡೆದ ವಿಶೇಷ ಘಟನೆಗಳಲ್ಲಿ ಕೆಲವು. ಮಾತೃಶ್ರೀ ಮನೆಯಲ್ಲಿ ಒಂದು ಸಲ ಅಂಬರೀಷರು ಮತ್ತು ಸುಶೀಲಾಬಾಯಿಯವರು ತಕ್ಷಣ ಅಲ್ಲಿಂದ ಬೇರೆಲ್ಲಿಗೋ ಹೊರಡಲು ಉದ್ಯುಕ್ತರಾಗಿರುತ್ತಾರೆ. ಆಗ ಸುಶೀಲಾಬಾಯಿಯವರ ತಂಗಿ ಮಧು ಅವರು ಒಬ್ಬರೇ ಮನೆಯಲ್ಲಿ ಇರ್ತಾರೆ. ಇದರಿಂದ ಅವರಿಗೆ ತುಂಬ ಬೇಸರವಾಗಿ ತಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲು ಆಗ್ರಹಿಸಿ ಕೇಳುತ್ತಾರೆ. ಆದರೆ ಅಂಬರೀಷರು ಬೇಡವೆನ್ನುತ್ತಾರೆ. ಋಷಿಗಳು ಬಂದು ಅವರನ್ನು ನೋಡಿಕೊಳ್ಳುತ್ತಾರೆ, ಆದ್ದರಿಂದ ಬೇಸರ ಪಡುವ ಅಗತ್ಯ ಇಲ್ಲ ಎಂದು ಹೇಳುತ್ತಾರೆ. ಹೀಗೆ ಹೇಳಿ ಅವರಿಬ್ಬರು ಹೊರಗೆ ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಮಧು ಅವರಿಗೆ ಶಂಖದ ಆಕಾರದಲ್ಲಿದ್ದ ಬೆಂಗಾಲಿ ಸಿಹಿ ತಿನಿಸುಗಳನ್ನು ದೇವರ ಮನೆಯಲ್ಲಿ ಋಷಿಗಳು ಇಟ್ಟಿರುತ್ತಾರೆ. ಮಧು ಅವರು ಸಿಹಿ ತಿನಿಸುಗಳನ್ನು ನೋಡಿ ಸಂತೋಷಗೊಳ್ಳುತ್ತಾರೆ. ಮನಸ್ಸಿನ ಬೇಸರ ಕಳೆದು ಹಗುರವಾಗುತ್ತದೆ. ಒಂದು ಸಲ ಅಂಬರೀಷರ ಜೊತೆಯಲ್ಲಿ ಅವರ ಕುಟುಂಬದ ಸದಸ್ಯರೆಲ್ಲರೂ ಶ್ರೀ ತಪಸ್ವಿಜಿ ಮಹಾರಾಜರ ಮತ್ತು ಶ್ರೀ ಶಿವಬಾಲಯೋಗಿ ಮಹಾರಾಜರ ದರ್ಶನಕ್ಕೆ ಹೋಗ್ತಾರೆ. ತಪಸ್ವಿಜಿ ಅಂದರೆ ನಿಮಗೆಲ್ಲ ಗೊತ್ತಿದೆ ಯಾರು, ಶ್ರೀಕೃಷ್ಣನ ಜೊತೆಯಲ್ಲಿ ಇರ್ತಾ ಇದ್ರಲ್ಲ ಯಾರು, ಸುಧಾಮ. ಸುಧಾಮರೇ ನೆಕ್ಸ್ಟ್ ಜನ್ಮದಲ್ಲಿ ತಪಸ್ವಿಜಿಯಾಗಿ ಹುಟ್ಟಿದರು. ಮಹಾರಾಜರ ದರ್ಶನಕ್ಕೆ, ಶಿವಬಾಲಯೋಗಿ ಮಹಾರಾಜರ ದರ್ಶನಕ್ಕೆ ಹೋಗ್ತಾರೆ ಅಂಬರೀಷ್ ವರ್ಮರು. ಶ್ರೀ ಶಿವಬಾಲಯೋಗಿ ಮಹಾರಾಜರು ತಪಸ್ಸಿಗೆ ಕುಳಿತುಕೊಳ್ಳುವ ಸಂದರ್ಭವಾಗಿರುತ್ತೆ. ದರ್ಶನ ನಂತರ ಶ್ರೀ ಶಿವಬಾಲಯೋಗಿಗಳನ್ನು ಒಂದು ಕೊಠಡಿಯಲ್ಲಿ ತಪಸ್ಸಿಗೆ ಕೂಡಿಸಿ ಎಲ್ಲರೂ ಆಚೆ ಬಂದು ಆ ಕೊಠಡಿಗೆ ಬೀಗ ಮುದ್ರೆ ಹಾಕಿ ಮೊಹರು ಮಾಡುತ್ತಾರೆ. ಅದೇ ಸಮಯಕ್ಕೆ ಋಷಿಗಳಿಂದ ಅಂಬರೀಷರ್ಗೆ ಸಂದೇಶವೊಂದು ಬರುತ್ತೆ. ಕೆಲವು ರಾಕ್ಷಸಿ ಶಕ್ತಿಗಳು ಶ್ರೀ ಶಿವಬಾಲ ಯೋಗಿಗಳಿಗೆ ಕೆಡುಕನ್ನು ಉಂಟು ಮಾಡುವುದೆಂದು ಅವರನ್ನು ರಕ್ಷಿಸಬೇಕೆಂದು ಋಷಿಗಳು ಅಂಬರೀಷರಿಗೆ ಆದೇಶ ಮಾಡ್ತಾರೆ. ಅಂತಲೇ ಅಂಬರೀಷರೊಬ್ಬರೇ ಹಿಂದಿನ ಬಾಗಿಲಿನಿಂದ ಕೊಠಡಿಯೊಳಗೆ ಹೋಗ್ತಾರೆ. ನೋಡಿದರೆ ಶಿವಬಾಲಯೋಗಿಗಳು ರಕ್ತಸ್ರಾವದಿಂದ ತೊಂದರೆ ಪಡ್ತಾ ಇರ್ತಾರೆ. ತಕ್ಷಣವೇ ವೈದ್ಯರಿಂದ ಚಿಕಿತ್ಸೆ ಮಾಡಿಸಿ ಪುನಃ ಅವರು ತಪಸ್ಸಿಗೆ ಕುಳಿತ ನಂತರ ಅಂಬರೀಷರು ಆಚೆಗೆ ಬರ್ತಾರೆ. ಇಷ್ಟು ಇವತ್ತಿಗೆ ಸಾಕು ಅಂದ್ಕೊತೀನಿ. ನಿಮಗೆಲ್ಲ ಧನ್ಯವಾದಗಳು.